ಒಳ್ಳೆಯವರು ಅಂತ ಹೇಳ್ತಿದ್ಯಾ? ಆದ್ರೆ ಅಳಿಯಂದ್ರು ಹುಡುಗ ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ. ಅವ್ರಿಗೆ ಬುದ್ಧಿ ಇಲ್ಲ ಅನ್ಕೊಂಡಿದ್ಯಾ? ಅಮ್ಮ, ಏ ಆದ್ರೆ ಏನ್ ಮಾಡೋದಮ್ಮ, ಕನಕ ಒಬ್ನ ಮನ್ಸಾರೆ ಪ್ರೀತಿ ಮಾಡ್ಬಿಟ್ಟಿದ್ದಾಳೆ. ಮಾಡ್ತಾಳೆ ಕಡೆ, ಕೇಳೋರು ಕೇಳೋರು ಯಾರು ಇಲ್ವಲ್ಲ. ಪ್ರೀತಿ ಪ್ರೇಮ ಎಂತ ಮಾಡ್ತಾಳೆ. ಪ್ರೀತಿ ಲವ್ ಸಾಂಗ್ ಕೇಳ್ತಾಳೆ, ಲವ್ ಹೇಳ್ತಾಳೆ, ಚಾಟಿಂಗು ಅದು ಇದು ಮಾಡ್ತಾಳೆ. ಇದಕ್ಕೇನೆ ಇದಕ್ಕೆ ನಾನು ಎಷ್ಟು ನೋಡ್ತಿದ್ದೋ. ನೀನು ಆಸೆ ಪಟ್ಟಿದ್ದಾರೆ ಅಂತ ಹೇಳಿದಾಗ ಸರಿಯ ಸರಿ ಅಲ್ಲ ಅಮ್ಮ. ಕನಕನ್ನ ಅವ್ರಿಗೆ ಕೊಟ್ಟು ಮದ್ವೆ ಮಾಡ್ಬಿಡೋಣ. ನೀನ್ ಹೇಳ್ತಾರ ಸರಿ ಇರ್ಬೋದು, ಆದ್ರೆ ಆ ಹುಡುಗ ಅಂದ್ರೆ ಅಳಿಯಂದ್ರಿಗೆ ಇಷ್ಟ ಇಲ್ಲ ಕಣೆ. ಅಳಿಯಂದ್ರಿಗೆ ಇಷ್ಟ ಇಲ್ಲದೆ ಮದ್ವೆ ಹೇಗೆ ಮಾಡೋದು? ಅಮ್ಮ, ನಾನು ಅವ್ರ ಹತ್ರ ಮಾತಾಡ್ತೀನಿ. ಬೇಡ, ಅಳಿಯಂದ್ರಿಗೆ ಏನೇ ಹೇಳಿದ್ರು ಅವ್ರು ಏನೇ ಮಾಡಿದ್ರು ನಮ್ಮ ಒಳ್ಳೇದಕ್ಕೆ ಮಾಡ್ತಾರೆ. ಒಂದ್ ಮಾತು ಹೇಳ್ತೀನಿ, ನಾವೇ ನಿರ್ಧಾರ ತಗೋಬೇಕಂದ್ರು ಅದನ್ನ ಅಳಿಯಂದ್ರೆ ತಗೋತಾರೆ. ನಿಮ್ ತಂದೆ ಇದ್ದಿದ್ರೆ ಅವರೇ ಎಲ್ಲ ನೋಡ್ಕೊತಾ ಇದ್ರು. ಆದ್ರೆ ಈಗ ಆ ಸ್ಥಾನದಲ್ಲಿ ನನ್ನ ಅಳಿಯ ನಿಂತು ನೋಡ್ಕೊತಾರೆ. ಅವ್ರ ಮಾತನ್ನ ಮೀರಿ ನಮ್ಮ ಮನೇಲಿ ಏನು ನಡಿಬಾರ್ದು. ಅವ್ರ ಮನ್ಸಿಗೆ ಬೇಜಾರಾಗುವಂತ ವಿಷಯ ನಾವ್ ಯಾರು ಮಾಡ್ಬಾರ್ದು. ಅವ್ರಿಗೆ ಇಷ್ಟ ಇಲ್ಲ ಅಂದ್ಮೇಲೆ ಆ ಹುಡುಗ ಬೇಡ. ಅಮ್ಮ, ಏಯ್, ಇವತ್ತೇ ಆ ಹುಡುಗನ ಜೊತೆ ಓಡಾಡೋದು ಕೊನೆ ಆಗ್ಬೇಕು. ಅಳಿಯಂದ್ರಿಗೆ ಇಷ್ಟ ಇಲ್ಲ ಆ ಹುಡುಗ ಈ ಮನೆಗ್ ಬೇಡ. ಆ ಹುಡುಗನ್ನ ಮರ್ತು ಬಿಡಿ. ಅಳಿಯಂದ್ರು ಒಳ್ಳೆ ಹುಡುಗನ ನೋಡಿ ನಿನ್ ಮದ್ವೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರ ನಿರ್ಧಾರನೇ ನನ್ನ ಕೊನೆ ತೀರ್ಮಾನ. ಅದನ್ನು ಮೀರಿ ನೀನೇನಾದ್ರೂ ಮಾಡದೆ ಅಂತ ಅನ್ಕೋ, ನಿನ್ನ ಅಮ್ಮ ಅಮ್ಮ ಏ ಪಾಪ ನಿನ್ನ ಲವ್ ಮಾಡ್ತಾ ಇದ್ದೇನಪ್ಪ. ನಿಮ್ಮನ್ನೆಲ್ಲ ಕಷ್ಟಪಟ್ಟು ಸಾಕಿದ್ದೀನಿ ಅಂತ ಒಂದು ಕ್ಷಣಕ್ಕೂ ನಿನ್ನ ನೆನಪಾಗ್ಲಿಲ್ವೇನೆ? ಆಗ್ಲಿಲ್ವಾ ನಿನ್ನ? ಅಮ್ಮ, ನಿನಗೆ ಬಂದವೇ ಬಾಬಾ
ಕನಕ, ಅವತ್ತು ಕಾಗೆ ಸುಬ್ಬ ನನ್ನ ಕಿಡ್ನಾಪ್ ಮಾಡಿದಾಗ್ಲೂ ಭಾವನೆ ಅಲ್ವಾ ಬಂದು ನನ್ನ ಕಾಪಾಡಿದ್ದು. ನಿನ್ ಜೀವನದಲ್ಲೂ ಹಾಗೆ ಭಾವನೆ ಒಂದ್ ಒಳ್ಳೆ ನಿರ್ಧಾರ ತಗೋತಾರೆ. ಸುಮ್ಮನೆ ಅಮ್ಮ ಹೇಳಿದ ಮಾತು ಕೇಳು ಕನಕ.
ಏ ಹೋಗೋ ಹೋಗೋ. ಕನಕ, ನೀನು ಅವ್ನ ಮದ್ವೆ ಆದ್ರೆ ಚೆನ್ನಾಗಿರ್ತೀಯ ಹೇಳಿ? ನಿಜವಾಗ್ಲೂ ಚೆನ್ನಾಗಿರ್ತೀನಿ ಅಕ್ಕ. ನಾನಂದ್ರೆ ಅವ್ರಿಗೆ ತುಂಬಾ ಇಷ್ಟ, ನನಗೂ ಅಷ್ಟೇ ಅವ್ರಂದ್ರೆ ತುಂಬಾ ಇಷ್ಟ ಅಕ್ಕ. ಒಬ್ರನ್ನ ಒಬ್ರು ನಾವ್ ಬಿಟ್ಟಿರಕ್ ಆಗಲ್ಲ ಅಕ್ಕ. ಯೋಚನೆ ಮಾಡ್ಕನಕ, ಪ್ರೀತಿ ಅನ್ನೋದು ಇಬ್ರು ಮಧ್ಯೆ ಮಾತ್ರ ಇರುತ್ತೆ. ಆದ್ರೆ ಮದ್ವೆ ಎರಡು ಮನೆತನದ ಮಧ್ಯೆ ನಡೆಯೋದು. ಇವತ್ತು ಅವ್ರಿದ್ರೆ ಸಾಕು ಅಂತ ಅನ್ಸುತ್ತೆ. ಆದ್ರೆ ಸಂಸಾರ ಮಾಡಕ್ ಶುರು ಮಾಡಿದ್ಮೇಲೆ ಎಲ್ರು ಬೇಕು ಅಂತ ಅನ್ಸಕ್ ಶುರು ಆಗತ್ತೆ. ಯಾರನ್ನು ಕಳ್ಕೋಬಾರ್ದು ಕನಕ. ಸರಿ ಆಯ್ತು, ಅಳ್ಬೇಡ, ನಿಲ್ಸು. ಸದ್ಯಕ್ಕೆ ಇದ್ರ ಬಗ್ಗೆ ನೀನ್ ಏನು ಮಾತಾಡೋದಕ್ ಹೋಗ್ಬೇಡ. ಟೈಮ್ ನೋಡ್ಕೊಂಡು ಮಾತಾಡೋಣ, ಸುಮ್ನೆ ಇರು. ಸರಿನಾ? ಅರ್ಥ ಆಯ್ತಾ? ಅಳ್ಬಾರ್ದು. ಹ್ಮ್, ಸಮಾಧಾನ ಮಾಡು.
ಯಾಕೆ ಬ್ರೋ ಹೀಗ್ ಮಾಡ್ತಾ ಇದ್ದೀರಾ? ನಿಮ್ ವೈಫ್ ನ ದೂರ ಇಟ್ಟು ಅವ್ರ ಜೊತೆ ಮಾತಾಡದೆ ಇರೋದು ದೊಡ್ಡ ತಪ್ಪು.
ಬ್ರೋ,
ತಪ್ಪ ಸರಿನೋ ನನ್ಗೆ ಗೊತ್ತಿಲ್ಲ, ಆದ್ರೆ ಅಮ್ಮ ರೋಹಿಣಿ ಹತ್ರ ಮಾತಾಡ್ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. ನಾನ್ ಮಾತ್ರ ಅವ್ರ ಮಾತನ್ನ ಯಾವ್ದೋ ಕಾರಣಕ್ಕೂ ಮೀರಲ್ಲ. ಅಯ್ಯೋ, ಅದನ್ನ ಬಿಟ್ಟಾಕೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ವಾಗ್ತಾ ಇದೆ. ಬನ್ನಿ ಹೋಗಿ ಊಟ ಮಾಡ್ಕೊಂಬರೋಣ. ಊಟಕ್ಕೆ ಹೋಟೆಲ್ಗೆ ಹೋಗೋದ? ಯಾಕೆ, ಮನೆಯಿಂದ ಏನೋ ತಂದಿಲ್ವಾ? ಅದು ರೋಹಿಣಿ ಬರ್ಬೇಕಾದ್ರೆ ಮನೆ ಊಟ ಸಿಗ್ತಾ ಇತ್ತು, ಇವಾಗ ಹೋಟ್ಲ್ ಊಟನೇ ಗತಿ. ಹೋಟೆಲ್ ದುಡ್ಡಿರೋಷ್ಟು ಧಾರಾಳ ಮನ್ಸು ನಿಂದಲ್ಲ, ಅದ್ರಲ್ಲಿ ನನ್ನನ್ ಬೇರೆ ಕರಿತಾ ಇದ್ದೀರಾ? ಅದೇನ್ ಗೊತ್ತಾ, ಇಬ್ರು ಶೇರ್ ಮಾಡ್ಕೊಂಬರೋಣ. ಹಂಗೇಳಿ ಮತ್ತೆ.
ಸರ್, ಮನೋಜ್ ಅಂದ್ರೆ ಯಾರು?
ಮನೋಜ್ ಅಂದ್ರೆ ನಾನೇ. ಏನ್ ವಿಷಯ?
ಸರ್, ನಿಮ್ಮ ಹೆಸರಲ್ಲಿ ಊಟ ಆರ್ಡರ್ ಆಗಿದೆ.
ಊಟ? ಅದೇ ಊಟನೇ ಆರ್ಡರ್ ಮಾಡಿಲ್ವಲ್ಲ ಬ್ರೋ, ನೀವೇನಾದ್ರು ಮಾಡಿದ್ರಾ? ಇಲ್ಲ ಬ್ರೋ. ಮತ್ತೆ ಯಾರು ಮಾಡಿದ್ರು?
ಸರ್, ರೋಹಿಣಿ ಅನ್ನೋ ಹೆಸರಲ್ಲಿ ಬುಕ್ ಆಗಿದೆ ಸರ್, ತೊಳಿ ಸರ್.
ಸರಿ ಸರಿ. ನೋಡಿದ್ರ ಬ್ರೋ, ರೋಹಿಣಿ ಅವ್ರಿಗೆ ನಿಮ್ ಮೇಲೆ ಎಷ್ಟು ಲವ್ ಇದೆ ಅಂತ ಇದ್ರಲ್ಲೇ ಗೊತ್ತಾಗುತ್ತೆ. ಬನ್ನಿ ಊಟ ಮಾಡೋಣ. ಬ್ರೋ, ಇದನ್ನ ನಾನು ಒಬ್ಬಂಗ್ ಮಾತ್ರ ಕಳ್ಸಿರೋದು. ಅಯ್ಯೋ ಪರವಾಗಿಲ್ಲ, ಶೇರ್ ಮಾಡ್ಕೊಂಡ್ ತಿನ್ನೋಣ ನಡೀರಿ ಬ್ರೋ. ಆಹಾ, ಗಮ್ಮಂತ ಇದೆ. ಹಿಡ್ಕೊಳ್ಳಿ, ಹುಷಾರ್, ಬೇಗ ಹಿಡ್ಕೊಳ್ಳಿ. ತಿನ್ನಿ ತಿನ್ನಿ, ಹೊಟ್ಟೆ ತುಂಬ ತಿನ್ನಿ. ಏನ್ ಬ್ರೋ ಇದು, ಕಾಗೆಗೂ ಗುಬ್ಬಚ್ಚಿಗೂ ಇಡೋ ತರ ಕೊಡ್ತಾ ಇದ್ದೀರಾ? ಬ್ರೋ, ಅದು ಸಿಕ್ಕಾಪಟ್ಟೆ ಹೊಟ್ಟೆ ಹಸುವಾಗ್ತಾ ಇದೆ, ಅದಕ್ಕೆ. ನೀವು ತಿನ್ನಿ, ನೀವು ತಿನ್ನಿ. ಸರಿ ಹಾಗಾದ್ರೆ ತಗೊಳ್ಳಿ, ಇದನ್ನು ನೀವೇ ತಿನ್ನಿ. ಏ ಇಲ್ಲ, ಇದನ್ನ ನೀವೇ ತಿನ್ಬೇಕು, ನಿಮ್ಮನ್ ಬಿಟ್ಟಿದ್ರೆ ಹೊಟ್ಟೆ ನೋವು ಬಂದ್ಬಿಡುತ್ತೆ ನನಗೆ. ತಿನ್ನಿ ತಿನ್ನಿ. ನೋಡಿದ್ರ ಬ್ರೋ, ಸಿಸ್ಟರು ನಿಮ್ಮನ್ನ ಎಷ್ಟು ಕೇರಿಂಗ್ ಆಗಿ ನೋಡ್ಕೋತಾರೆ ಅಂತ ನೀವೇ ಅವ್ರನ್ನ ಅರ್ಥ ಮಾಡ್ಕೋತಾ ಇಲ್ಲ. ಅಲ್ಲ ಬ್ರೋ, ಅಮ್ಮನ ಮೀರಿ ರೋಹಿಣಿ ಜೊತೆ ಹೆಂಗ್ ಮೊದಲಾಗುತ್ತೆ ಹೇಳಿ ನೀವೇ? ಅಮ್ಮನ್ ಸೆಂಟಿಮೆಂಟು ಎಲ್ಲಾರ್ಗು ಇರುತ್ತೆ ಬ್ರೋ, ಆದ್ರೆ ಅದಕ್ಕೊಂದು ಲೆವೆಲ್ ಇರುತ್ತೆ. ನೀವ್ ಹೀಗೆ ಇಂಚಿನ ದೂರ ಮಾಡಿದ್ರೆ ಬೇರೆ ಪ್ರಾಬ್ಲಮ್ಗಳು ಎದುರಾಗುತ್ತೆ, ಹುಷಾರು. ಏನ್ ಪ್ರಾಬ್ಲಮ್ ಅದು? ಊರಲ್ಲಿ ಏನೆಲ್ಲ ಆಗ್ತಿದೆ ಅಂತ ಗೊತ್ತಾ ಬ್ರೋ? ಏನಾಗ್ತಿದೆ ಬ್ರೋ? ಅದೆಲ್ಲ ಸಾಮಾನ್ಯವಾಗಿ ಆಗೋದೇ ಬಿಡಿ ಬ್ರೋ. ಈಗ ಊಟ ಮಾಡ್ಬೇಕಾದ್ರೆ ಅದೆಲ್ಲ ಯಾಕೆ? ಅಲ್ಲ ಬ್ರೋ, ಇದ್ರ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ಬಿಟ್ಟು ಏನೇ ಹೇಳಿದೆ ಹಾಗಿದ್ರೆ ಹೇಳಿ ಬ್ರೋ, ಪರವಾಗಿಲ್ಲ. ಏನ್ ಹೇಳಿ? ನನಗೆ ನಿಮ್ಮ ಹಾಗೆ ಬಾಬು ಅಂತ ಒಬ್ಬ ಫ್ರೆಂಡ್ ಇದ್ದ. ಹಾ ಹಾ ಅವನ್ಗೆ ಸ್ವಲ್ಪ ಈಗೋ ಜಾಸ್ತಿ, ಯಾವಾಗ್ಲೂ ಹೆಂಡತಿ ಜೊತೆ ಜಗಳ ಆಡ್ತಾನೆ ಇದ್ದ. ಹಾಗೆ ಒಂದಿನ ಆಕೆ ಜೊತೆ ಮಾತಾಡೋದನ್ನೇ ನಿಲ್ಸ್ಬಿಟ್ಟ. ಆಕೆ ಸ್ವಲ್ಪ ದಿನ ವೇಟ್ ಮಾಡಿ ನೋಡಿದ್ಲು, ಇವನ್ ಬಗ್ಲಿಲ್ಲ. ಆರ್ ತಿಂಗಳು ವೇಟ್ ಮಾಡಿ, ಹಾ ಹೇಳಿ ಹೇಳಿ, ವೇಟ್ ಮಾಡಿ ವೇಟ್ ಮಾಡಿ ಇನ್ನೊಬ್ಬನ ಕನೆಕ್ಟ್ ಆದ್ಲು. ಮನೇಲಿ ಸರಿಯಾಗಿ ಸಿಗ್ನಲ್ ಸಿಗದೆ ಇದ್ರೆ ಇನ್ನೇನ್ ಮಾಡ್ತಾರೆ ಹೇಳಿ ಬ್ರೋ. ಆಮೇಲೆ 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 ಏನಿದೆ, ಒಂದಿನ ಲೆಟರ್ ಬರ್ದಿಟ್ಟು ಅವನ್ ಜೊತೆ ಓಡೋದ್ಲು. ಬ್ರೋ, ಹೀಗೆಲ್ಲ ಆಗುತ್ತಾ? ಆಗಿರೋದ್ನೇ ಅಲ್ವಾ ಬ್ರೋ ಹೇಳ್ತಾ ಇರೋದು. ನೀವು ನ್ಯೂಸ್ ಎಲ್ಲ ನೋಡಲ್ವಾ? ನನಗೆ ನನ್ ಊಟ ಬೇಡ ಬ್ರೋ. ಯಾಕೆ ಬ್ರೋ? ಹೊಟ್ಟೆ ಹಸುವಾಗ್ತಿಲ್ಲ ಬ್ರೋ. ಫುಡ್ ವೇಸ್ಟ್ ಆಗೋದು ಬೇಡ, ನಾನೇ ತಿಂತೀನಿ ಬಿಡಿ. ಬ್ರೋ, ಆ ಹುಡುಗಿ ಮತ್ತೆ ಬಂದ? ವಿಶಾಲವಾದ ಆಕಾಶದಲ್ಲಿ ಹಾರಾಡ ಕಲಿಯೋ ಅಕ್ಕಿ ಮತ್ತೆ ಪಂಜಕ್ ಬಂದ್ ಬೀಳುತ್ತಾ? ಅಷ್ಟೇ, ಅಪ್ಪಿಟ್ಟಾಗ್ಬಿಟ್ಲು. ಹೌದಾ? ಹೌದು ಬ್ರೋ, ಮದುವೆ ಮಾಡ್ಕೊಂಡ್ ಬಂದ್ಮೇಲೆ ಹೆಂಡತಿಗೆ ಗಂಡನೇ ಎಲ್ಲ. ಆ ಗಂಡ ಅವಳಿಗೆ ಪ್ರೀತಿ ಕೊಡದೇ ಇದ್ರೆ ಹೀಗೆ ಆಗೋದು. ಎಲ್ಲಿ ಸಿಗುತ್ತೋ ಅಲ್ಲಿಗೆ ಹೋಗ್ಬಿಡ್ತಾರೆ. ನಮ್ಮ ಊರಲ್ಲಿ ಬೆಸ್ಟಿ ಅಂತ ಒಂದು ಗ್ರೂಪ್ ಇದೆ. ಇಂಥ ಡಿಪ್ರೆಷನ್ ಅಲ್ಲಿರೋ ಹೆಣ್ಮಕ್ಳು ಸಿಕ್ಕರೆ ಸಾಕು, ಲಬಕ್ಕಂತ ಹಂಗೆ ಕ್ಯಾಚ್ ಹಾಕೋಬಿಡ್ತಾರೆ. ನಾವೇ ಸ್ವಲ್ಪ ಹುಷಾರಾಗಿರ್ಬೇಕು. ಅಂತ ಗ್ರೂಪ್ ಎಲ್ಲ ಇದೆಯಾ? ಹ್ಮ್ ಬ್ರೋ, ಈಗ ನಿಮ್ ಫ್ರೆಂಡ್ ಏನ್ ಮಾಡ್ತಾ ಇದಾರೆ? ಪಾಪ ಬ್ರೋ, ಅವನು ಕೆಲ್ಸಕ್ಕೆ ಹೋಗದೆ ದಿನಾ ಕುಡಿತಾ ಇರ್ತಾನೆ. ಆದ್ರೆ ಆ ಹುಡುಗಿ ಇದಾಳಲ್ಲ, ಆ ಹುಡುಗಿ ಇಷ್ಟಪಟ್ಟು ಹೋದ್ಲಲ್ಲ, ಅವನ ಜೊತೆ ಜಾಲಿಯಾಗಿ ಸುತ್ತಾಡ್ಕೊಂಡಿದ್ದಾಳೆ. ನಿನ್ ಲೈಫು ಹಾಗಾಗ್ಬಾರ್ದು ಬ್ರೋ, ಅದಕ್ಕೆ ಹೇಳ್ತಾ ಇದ್ದೆ. ಏನ್ ಬ್ರೋ ನೀವು ರೋಹಿಣಿ ಆತರ ಅಲ್ಲ, ಯಾರ್ ಯಾವಾಗ ಹೇಗ್ ಬದಲಾಗ್ತಾರೆ ಅಂತ ಏನು ಹೇಳಕ್ಕಾಗಲ್ಲ ಬ್ರೋ. ಯಾವ್ದಕ್ಕೂ ನೀವು ಹುಷಾರಾಗಿರಿ ಬ್ರೋ. ಮೊಸರು ಬಜ್ಜಿ ಇದ್ರೆ ಹಾಕಿ. ಅಯ್ಯೋ, ಏನ್ ಬ್ರೋ ನೀವು? ಅಲ್ಲ, ನೀವು ಹೇಳೋದ್ ಕೇಳ್ಬಿಟ್ಟು ಎಲ್ಲಿ ನನ್ನ ಜೀವನ ಬಜ್ಜಿ ತರ ಹೋಗುತ್ತೋ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನಿಮಗೆ ಮೊಸರು ಬಜ್ಜಿ ಬೇಕಾ? ಇವ್ ಸುಮ್ನೆ ತಿನ್ನಿ ಬ್ರೋ.
ನಮ್ಮನೆಗೆ ಯಾಕೆ ಹೋಗಿದ್ದಿದ್ದು ನೀವು?
ಓಹೋ, ಇವಾಗ ಅದು ನಿಮ್ಮನೆ ಆಗೋಗಿದ್ಯಾ? ಆ ಸವಾಸ್, ನೇರವಾಗಿ ಹೇಳ್ತಿಲ್ಲ, ಇನ್ನೇನ್ ಸಮರ್ಥನೆ ಮಾಡ್ಕೊಳೋದು ನೀನು?
ನಾನು ಹೇಳಿದ್ದು ಹಾಗಲ್ಲ, ನಾನ್ ಕೇಳ್ತಿರೋದು ಕನಕ ಪ್ರೀತಿ ಮಾಡ್ತಿರೋ ವಿಷಯ ನಮ್ಮ ಅಮ್ಮಂಗ್ ಯಾಕೆ ಹೇಳ್ಬೇಕಾಗಿತ್ತು? ಅಲ್ಲ, ಮೊದಲು ನಾನು ನೀವು ಕುತ್ಕೊಂಡು ಅದ್ರ ಬಗ್ಗೆ ಒಂದ್ ಇತ್ಯರ್ಥಕ್ಕೆ ಬರ್ಬೇಕಾಗಿತ್ತಲ್ವಾ?
ಇತ್ಯರ್ಥನೂ ಇಲ್ಲ, ಪ್ರತ್ಯರ್ಥನೂ ಇಲ್ಲ. ನಮಗೆ ನಿಮಗೆ ಹೂಗೆ ದಾರಾನ ಬೋಣದಾಗೆ ಸುಧಾರಿಸ್ಕೊಂಡು ಮಾತಾಡೋಕೆಲ್ಲ ಬರೋದಿಲ್ಲ. ನಾವ್ ಹಿಂಗೆ ನೇರ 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 ಪ್ರಸಾರ.
ಅದರಿಂದ ಎಂತ ಅನಾಹುತ ಆಯ್ತು ನಿಮ್ಗೆ ಗೊತ್ತಾ?
ಏನಾಯ್ತು? ಹಾ, ಹೊಡಿಲಿ ಬಿಡು, ತಪ್ಪು ಮಾಡಿದಾಗ ಅಪ್ಪ ಅಮ್ಮ ಬರ್ದೆ ಇನ್ಯಾರು ಬರ್ತಾರೆ?
ಅಮ್ಮ ಕನಕಂಗ್ ಹೊಡೆದ್ರು.
ನಾನೊಂದು ಒಳ್ಳೆ ಹುಡುಗ ನೋಡಿದೀನಿ, ಅವನ್ ಫೋಟೋ ಇದ್ರಲ್ಲಿದೆ. ಇದನ್ನ ಕರ್ಕೊಂಡ್ ತೋರ್ಸು, ಇಷ್ಟ ಆದ್ರೆ ವಾಲ್ಗ ಊದ್ಸ್ ಕಳ್ಸೋಣ. ಯಾಕೆ ನೋಡ್ತಾ ಇದೀಯ? ಓ ಹಾ, ಈ ಡ್ರೈವರು ಇನ್ನೊಬ್ಬ ಡ್ರೈವರ್ನೇ ಹುಡುಕಿ ನನ್ನ ತಂಗಿಗೆ ಕಟ್ಟಾಕಿಸ್ಬಿಡ್ತಾನೆ ಅನ್ನೋ ಜ್ಞಾನಿಗಳ. ಹ್ಮ್
ನಾನ್ ಹಾಗೆಲ್ಲ ಏನು ಹೇಳಿಲ್ಲ. ನನ್ ಮದ್ವೆ ಆಗಿರೋದು ಒಬ್ಬ ಡ್ರೈವರ್ನೇ, ನಾನ್ ಸಂತೋಷವಾಗೇ ಇದ್ದೀನಿ.
ನಾನ್ ನೋಡಿದ ಹುಡುಗ I T ಕೆಲಸ ಮಾಡೋನು, ಕೈ ತುಂಬಾ ಸಂಪಾದನೆ ಮಾಡ್ತಾನೆ ದುಡ್ಡನ್ನ, ಕನಕನ ತುಂಬಾ ಚೆನ್ನಾಗಿ ನೋಡ್ಕೊತಾನೆ. ನೀನ್ ಅದ್ರ ಬಗ್ಗೆ ಯೋಚನೆ ಮಾಡಬೇಡ ಸಾಕು.
ಅವಳಿಗೆ ನೀವು ನೋಡಿರೋ ಹುಡುಗ ಇಷ್ಟ ಆಗ್ಬೇಕಲ್ವಾ?
ಲೇ, ಲೈಫು ನಾನ್ ಇಷ್ಟಪಟ್ಟಂಗೆ ಯಾವತ್ತೂ ಇರಲ್ಲ ತಿಳ್ಕೊ. ಸಿಕ್ಕಿದ ಸೀರುಂಡೆ ತಕ್ಕಿದ ರವೆ ಉಂಡೆ ಅಂತ ಉಂಡ್ಕೊಂಡು ಹೋಗ್ತಾ ಇರ್ಬೇಕು. ಯಾಕೆ ನೀನ್ ನನ್ ಮದ್ವೆ ಆಗ್ಬೇಕಾದ್ರೆ ನಾನ್ ನಿನಗೆ ಇಷ್ಟ ಆಗಿದ್ನ? ಆ ಮಾಡ್ಲಿಲ್ವಾ ಬಾಲ್ಯಗಳನ್ನ?
ಆದ್ರೆ ಆಗ ನನ್ ಮನ್ಸಲ್ಲಿ ಬೇರೆ ಯಾರು ಇರ್ಲಿಲ್ಲ. ಆದ್ರೆ ಕನಕ ಬೇರೊಬ್ಬ ಹುಡ್ಗಂಗೆ ಮನ್ಸ್ ಕೊಟ್ಟಿದ್ದಾಳೆ ರೀ.
ಅಯ್ಯ, ನಿನ್ನ ಬದುಕಿದ್ರೆ ಬರ್ಕೊಟ್ಟಿರೋ ವಿಲ್ಲೆ ವಾಪಸ್ ತಗೋಬೋದು. Will power ಮುಖ್ಯ, will power. ಏನ ಕನಕ ಓದಿದರೆ ಬುದ್ಧಿವಂತೆ ಅಂತ ಅನ್ಕೊಂಡ್ರೆ ಹಿಂಗ.
ಏನ್ ಹಿಂಗ ಅಂತ
ಲೇ, ಲವ್ ಮಾಡಿದವರು ಹಳ್ಳಕ್ ಬಿಡ್ತಾರೆ ಅಂತ ಗೊತ್ತಿತ್ತು, ಆದ್ರೆ ಇವಳೇ ಇವಳು ಕೆಟ್ಟನೆ ತೋರ್ಕೊಂಡ್ಬಿಟ್ಟಿದ್ದಾಳೆ. ಲೇ ಮಿನಾ, ಹೇಳ್ತಾ ಇದೀನಿ ಕೇಳು, ಅವನು ಸರಿ ಇಲ್ಲ, ಮರ್ತು ಬಿಡಕ್ ಕೇಳು ಅಷ್ಟೇ.
ರೀ? ಅವ್ರು ಸರಿ ಇಲ್ಲ ಅಂತ ನಾನ್ ಹೇಳೋದಲ್ಲ, ಅವ್ರಿಗೆ ಅನ್ಸ್ಬೇಕು.
ಅನ್ಸಲ್ವೇ? ದೂರ್ತ ಪುತ್ರ ಬಹುಮುಖ ಪಾತ್ರಗಳನ್ನ ಮಾಡ್ಕೊಂಡು ಯಾಮಾರಿಸ್ತಾ ಇದ್ದಾನೆ ಕನಕನ. ಪಾಪ ಕನಕ ಚಿಕ್ಕ ವಯಸ್ಸಲ್ಲೇ ತಂದೆಯನ್ನು ಕರ್ಕೊಂಡು ಕಷ್ಟಪಟ್ಟು ಓದಿ ಇವಾಗ ಜೀವನ ಸಾಗಿಸ್ತಾ ಇದ್ದಾನೆ. ಹೋಗಿ ಹೋಗಿ ಹಾಳುವಾಗಿ ಬಿಡ್ತೀನಿ ಅಂತಂದ್ರೆ ಬಿಟ್ಬಿಡ್ಬೇಕಾ?
ಅಲ್ಲ ರೀ, ಅರುಣ್ ಅವ್ರು ಕೆಟ್ಟವ್ರು ಅಂತ ನೀವೇ ತೀರ್ಮಾನ ಮಾಡೋದ್ ಸರಿನಾ?
ಯಾಕೆ ನಿನಗೆ ಗೊತ್ತಿಲ್ವಾ ಅವ್ನು ಸರಿ ಇಲ್ಲ ಅಂತ? ಅವ್ನು ಕೆಟ್ಟವನು ನಿನಗೆ ಗೊತ್ತಿಲ್ವೇನೆ? ದ್ವೇಷ ಕರ್ಕೊಂಡು ನನ್ನ ಲೈಸೆನ್ಸ್ ನ ಕಿತ್ಕೊಂಡು ನನ್ನ ಜೀವನ ಬರ್ಬಾದ್ ಬರ್ಬಾದ್ ಮಾಡಕ್ ನೋಡಿದ್ದ. ನೀನೇ ಹೋರಾಡ್ ಕಾಪಾಡ್ದಿಲ್ಲಮ್ಮ.
ಅಯ್ಯೋ ರೀ, ಅದು ನಿಮ್ಮ ಮೇಲಿದ್ದ ಕೋಪಕ್ಕೂ ಇರ್ಬೋದಲ್ವಾ ರೀ? ಯಾರು ಬೇಕು ಅಂತ ತಪ್ಪು ಮಾಡಲ್ಲ, ಏನ್ ಅಕಸ್ಮಾತ್ ಆಗ ಆಗ್ಬಿಟ್ಟಿದೆ. ನೀವು ಏನ್ ಕಮ್ಮಿ ಮಾತಾಡಿಲ್ಲ. ಅವ್ರು ರೋಡಲ್ಲಿ ನಿಂತ್ಕೊಂಡು ಪೈಪ್ ಊದಿಸ್ತಾ ಅಂತ ಹೇಳ್ಬಿಟ್ಟು ನೀವು ನಿಜವಾಗ್ಲೂ ಕುತ್ಕೊಂಡು ಹೋಗಿ ಅವ್ರ ಮಾನ ತೆಗ್ದಿರ್ಲಿಲ್ವಾ? ಆ ಕೋಪ ಅವ್ರಿಗೂ ಇತ್ತು, ಅದಕ್ಕೆ ಅವ್ರು ಆ ರೀತಿ ನಡ್ಕೊಂಡಿದ್ದು.
ಹಾಗಾದ್ರೆ ಅವನ್ ಸರಿ ಸರಿ, ನಾನ್ ತಪ್ಪು ನಾನ್ ತಪ್ಪಲ್ವಾ?
ರೀ, ನೀವು ತಪ್ಪು ಅಂತ ಹೇಳ್ತಿಲ್ಲ, ಆ ಸೆಕೆಂಡ್ ಅಲ್ಲಿ ನೀವು ತಪ್ಪು ಮಾಡಿದ್ರಿ.
ಯಾರಾದ್ರೆ ಕನಕನ ಮದುವೆ ಯಾವುದೇ ಕಾರಣಕ್ಕೂ ಅರುಣ್ ಜೊತೆ ನಡೆಯಲ್ಲ, ನಡೀಬಾರ್ದು.
ರೀ
ಹಾಗೊಂದ್ ವೇಳೆ ಅವಳು ಏನಾದ್ರೂ ಅವನನ್ನೇ ಮದುವೆ ಆದ್ರೆ ಅವತ್ತು ಎಲ್ಲಾ ಸಂಬಂಧಗಳು ಕೊನೆ ಆಗೋ ಕೊನೆ ಆಗೋ ನನಗೆ ಮಾವನ ಮನೆ ಅನ್ನೋದೇ ಇರಲ್ಲ, ನಿನಗೆ ತವ್ರ ಮನೆ ಅನ್ನೋದೇ ಇರಲ್ಲ.
ರೀ
ಹೇಳ್ಬಿಡು ಅವಳಿಗೆ.
ರೀ ರೀ ನನ್ ಮಾತ್ಗೆ.
ಏನಕ್ಕೆ ಎಷ್ಟು ಸಲ ಫೋನ್ ಮಾಡಿದ್ರು ಕನಕ ಫೋನ್ ರಿಸೀವ್ ಮಾಡ್ತಾ ಇಲ್ವಲ್ಲ?
ಹಲೋ, ಹಾ ಹೇಳಿ ಸರ್.
ನಮಸ್ತೆ ಮೇಡಮ್. ಮೇಡಮ್, ಮೊನ್ನೆ ರಾಜಾಜಿನಗರ ಹತ್ರ ಒಂದು ಜಾಗ ಇದೆ ಅಂತ ಹೇಳಿದ್ದೆ ಅಲ್ವಾ? ಅದೇ ತರ ಜಾಗ ರಾಮ ಮಂದಿರ ಹತ್ರ ಇನ್ನೊಂದಿದೆ madam.
Oh very good very good.
ಹಿಂದೆ ಆ ಜಾಗದಲ್ಲಿ ಒಂದು ರೆಸ್ಟೋರೆಂಟ್ ಇತ್ತು ಮೇಡಮ್. ಈಗ ಅವರು ಆ ಓನರು ಫಾರಿನ್ ಅಲ್ಲಿ ಇದ್ದಾರೆ, ಅದಕ್ಕೆ ಆ ಜಾಗನ ಮಾರ್ಬಿಡ್ತಾ ಇದ್ದಾರೆ.
Oh super sir. ಈ ಜಾಗ ರಾಮ ಮಂದಿರ ಹತ್ರ ಎಲ್ಲಿ ಬರುತ್ತೆ ಹೇಳಿ?
ಅಲ್ಲೇ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಮೇಡಮ್.
ಓ ವಾವ್, ನೀವ್ ಹೇಳಿರೋ ಎರಡು ಜಾಗ ನನ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಸರ್. ಹಸ್ಬೆಂಡ್ ಹತ್ರ ಡಿಸ್ಕಸ್ ಮಾಡಿ ನಾನು ಒಂದನ್ನ ಫೈನಲ್ ಮಾಡ್ತೀನಿ, ನಾಳೆ ಬಂದು ನೋಡ್ತೀನಿ sir.
Okay madam.
Okay sir, ನಾನು ನಾಳೆ ಕಾಲ್ ಮಾಡ್ತೀನಿ. ರವಿ, ಬ್ರೋಕರ್ ಕಾಲ್ ಮಾಡಿದ್ರು, ರಾಜಾಜಿನಗರ ಹತ್ರ ಒಂದು ಜಾಗ ತೋರ್ಸಿದ್ರು, ಅದನ್ನ ನೋಡ್ಕೊಂಡ್ ಬಂದೆ ಅಂತಾನು ಹೇಳ್ದೆ ಅಲ್ವಾ ನಾನು. ಇವಾಗ ರಾಮ ಮಂದಿರ ಹತ್ರನೂ ಒಂದ್ ಹೋಟೆಲ್ ಇದೆಯಂತೆ, ನಾವ್ ನಾಳೆ ಹೋಗಿ ನೋಡ್ಕೊಂಡ್ ಬರೋಣ. ಯಾಕೋ ಏನು ಮಾತಾಡದೆ ಹಾಗೆ ನೋಡ್ತಿದ್ಯಾ?
ಶ್ರುತಿ, ಈ ವಿಷಯದಲ್ಲಿ ನೀನ್ ತುಂಬಾ ಆತರ ಪಡ್ತಾ ಇದೀಯ ಅಂತ ನಿನಗೆ ಅನ್ನಿಸ್ತಾ ಇಲ್ವಾ?
ರೆಸ್ಟೋರೆಂಟ್ ಓಪನ್ ಮಾಡೋಣ ಅಂತ ಡಿಸೈಡ್ ಮಾಡ್ಮೇಲೆ ತಾನೆ ನನ್ ಜಾಗ ನೋಡಕ್ ಸ್ಟಾರ್ಟ್ ಮಾಡಿದ್ದು.
ರೆಸ್ಟೋರೆಂಟ್ ಓಪನ್ ಮಾಡ್ಬೇಕು ಅನ್ನೋ ಡಿಸಿಷನ್ ನಿಂದು, ಆದ್ರೆ ನನ್ ಒಪಿನಿಯನ್ ಕೂಡ ಕೇಳಿಲ್ಲ.
ಕೇಳಿಲ್ವಾ ನಾನು? ರೆಸ್ಟೋರೆಂಟ್ ಓಪನ್ ಮಾಡ್ಬೇಕು ಅಂತಿದ್ದು ನಿನ್ ಗುರಿ, ಅದಕ್ಕೆ ನಾನ್ ಹೋರಾಡ್ತಿದ್ದೀನಿ. ಅಟ್ಲೀಸ್ಟ್ ನೀನ್ ವರ್ಕ್ ಮಾಡ್ತಿದ್ದ ಕಡೆ ಒಳ್ಳೆ ರೆಕಗ್ನಿಷನ್ ಸಿಗ್ತಿದಾರ, ಅದು ಓಕೆ, ಅದು ಸಿಗ್ತಿಲ್ವಲ್ಲ.
ಹಾ, ನೀನ್ ಅನ್ಕೊಂಡಿದ್ಯಾ ಅಷ್ಟೇ ಶ್ರುತಿ.
ನೋಡ್ ರವಿ, ನೀ ಇನ್ನೊಬ್ರು ಕೈ ಕೆಳಗೆ ಕೆಲಸ ಮಾಡೋವರೆಗೂ ಅವ್ರು ನಿನ್ನ ಆಳಾಗೆ ನೋಡ್ತಿರ್ತಾರೆ. ಫೈವ್ ಸ್ಟಾರ್ ಹೋಟೆಲ್ ಸರ್ವರ್ ಆಗಿರೋದಕ್ಕಿಂತ ಬೀಡ ಅಂಗಡಿ ಓನರ್ ಆಗೋದ್ ಬೆಟ್ರು ಅಂತ ನನ್ ತಂದೆ ಹೇಳ್ತಾ ಇದ್ರು. ನಮ್ದು ಅಂತ ಒಂದ್ ಸ್ವಂತಿಕೆ ಬೇಡ್ವೇನೋ?
ಅರ್ಥ ಆಗ್ತಾ ಇದೆ ಶ್ರುತಿ, ಬಟ್ ಸ್ವಲ್ಪ ವೆಯ್ಟ್ ಮಾಡು.
ವೇಟ್ ಮಾಡ್ಕೊಂಡ್ ಕೂತೇ ಇದ್ರೆ ನಾವು ಹೋಟೆಲ್ ಓಪನ್ ಮಾಡ್ಬೇಕು, ರೆಸ್ಟೋರೆಂಟ್ ಓಪನ್ ಮಾಡ್ಬೇಕು ಅನ್ನೋ ಐಡಿಯಾನು ಮರ್ತೋಗ್ಬಿಡ್ತೀವಿ. ನಾಳೆ ಮಾಡೋದನ್ನ ಇವತ್ ಮಾಡು, ಇವತ್ ಮಾಡೋದನ್ನ ಇವಾಗ್ಲೇ ಮಾಡು ಅನ್ನೋ ಸೆನ್ಸ್ ಏನ ನೀನು, you pool.
ಆಯ್ತು, ನೋಡೋಣ ಬಿಡಪ್ಪ.
ಹ್ಮ್ ನೋಡೋಣ ಅಂತಾನೆ ಹೇಳ್ತಾ ಇರೋದು. ನಾಳೆ ನಾವು ಹೋಗ್ತಾ ಇದೀವಿ.
ಮನೋಜ್, ಮನೋಜ್ ನಾನು ಹೋಗ್ತೀನಿ, ನನ್ನ ಹುಡುಕ್ಬೇಡಿ. ಅಯ್ಯೋ, ಏನಿದು? ನನ್ ಫ್ರೆಂಡ್ ಬ್ರೋ ಹೇಳ್ದಾಗೆ ರೋಹಿಣಿ ಯಾರ ಜೊತೆನಾದ್ರೂ ಓಡ್ ಹೋಗ್ಬಿಟ್ಲಾ? ಓ, ಇದೇನಾದ್ರೂ ಹೊರಗಡೆ ಗೊತ್ತಾಗ್ಬಿಟ್ರೆ ನನ್ ಮಾನ ಮರ್ಯಾದೆ ಎಲ್ಲ ಹೊಟ್ಟೋಗುತ್ತೆ. ನನ್ ಹೇಗ್ ತಲೆ ಎತ್ಕೊಂಡು ಓಡಾಡೋದು? ಅಯ್ಯೋ ರೋಹಿಣಿ, ಎಲ್ಲೂ ಹೊರಟೋಗ್ಬಿಟ್ಟೆ, ಏನ್ ಮಾಡೋದು ಈಗ? ಯಾರ ಜೊತೆ ಹೋಗ್ಬಿಟ್ಲಪ್ಪ ರೋಹಿಣಿ?
ಮನೋಜ್, ಈಗನ ಬರ್ತಿರೋದು?
ಏ, ಏನು ಏನಿದು? ಹಾ, ಏನಿದು?
ಅಯ್ಯೋ, ಇದಾ ನನ್ ಕ್ಲೈಂಟ್ ಒಬ್ರು ಮೇಕಪ್ ಮಾಡ್ಬೇಕು ಬನ್ನಿ ಅಂತ ಕರೆದಿದ್ರು. ನಿಮಗ್ ಫೋನ್ ಮಾಡ್ದೆ, ಕಾಲೇ ಕನೆಕ್ಟ್ ಆಗ್ಲಿಲ್ಲ ಮನೋಜ್. ಅದಕ್ಕೆ ಈ ತರ ಲೆಟರ್ ಬರ್ದಿಟ್ಬಿಟ್ಟು ನೀವು ಹೇಳ್ಬೇಡ, ಹಂಗೆ ಇನ್ಫಾರ್ಮ್ ಮಾಡ್ಬೇಡ ಅಂತ ಬರ್ದೆ.
ಅಷ್ಟೇನಾ?
ಏನ್ ಮನೋಜ್ ಅಷ್ಟೇನಾ ಅಂತಿದ್ದೀರಾ? ಪಾಪ ನೀವು ಸುಮ್ ಸುಮ್ನೆ ಹುಡ್ಕಾಡ್ತಿರೇನೋ ಅಂತ ನಾನ್ ಬರ್ದಿಟ್ಟಿದ್ದು. ಹ್ಮ್, ನಿಮ್ಗೆ ನನ್ ಮೇಲೆ ಕನ್ಸನೇ ಇಲ್ಲ ಬಿಡಿ.
ಏ ಹಾಗಲ್ಲಪ್ಪ, ನಾನು ಬೇರೆ ಏನೇನೋ ಅನ್ಕೊಂಬಿಟ್ಟೆ.
ಬೇರೆ ಏನ್ ಅನ್ಕೊಂಡ್ರಿ?
ಏನಿಲ್ಲ, ನೀನು ಹೊರಡ್ಲಿಲ್ವಾ?
ಇಲ್ಲ, ಅವ್ರು ಫೋನ್ ಮಾಡಿ ನಾಳೆ ಬಂದ್ರೆ ಸಾಕು ಅಂತಂದ್ರು.
ಸರಿ, ಇನ್ಮೇಲೆ ಫೋನ್ ರೀಚ್ ಆಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದ್ ಮೆಸೇಜ್ ಆದ್ರೂ ಮಾಡು. ಈ ರೀತಿ ಎಲ್ಲ ಲೆಟರ್ ಬರೆದು ಎದೆ ಹೊಡೆದಾಕ್ಬೇಡ.
ಇದಕ್ಕೆ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ದೀರಾ ಮನೋಜ್? ಬೈ the way, ನಾನು ಫುಡ್ ಆರ್ಡರ್ ಮಾಡಿದ್ದೆ, ನಿಮಗೆ ಬಂತಾ?
ಹೇಳಿ ಬಂತು.
ತಿಂದ್ರಾ? ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ಪಾಪ, ಹೋಟ್ಲ್ ಊಟ ನಿಮ್ಗೆ ಮೈಗಾಗಲ್ಲ ಅಂತ ನಾನೇ ಊಟ ಕಳಿಸ್ದೆ. ಕಡೆ ಪಕ್ಷ ನೀನು ಊಟ ಮಾಡ್ತೀಯ ಅಂತ ನಾನು ಒಂದ್ ಮಾತು ಕೇಳಲ್ಲ ಅಲ್ವಾ ನೀವು?
ಮನೇಲೇ ಇರ್ತೀಯಲ್ಲ, ಅದನ್ನೆಲ್ಲ ಕೇಳ್ಬೇಕಾ ನಾನು? ಅವಳು ಇರ್ತಾಳಲ್ಲ ಮೀನಾ, ಬೇಸ್ ಹಾಕಿರ್ತಾಳೆ, ಅದನ್ನ ನುಂಗೆ ಇರ್ತೀಯ ನೀನು?
ನೋವಿರ್ತೀನೋ ಬ್ರತ್ಕಿರ್ತೀನೋ, ಒಂದು ಮಾತು ಕೇಳಬೇಕಾಗಲ್ಲ ನಿಮ್ಗೆ? ಅಲ್ಲ ರೀ, ನನ್ ಗಂಡಂಗೆ ನನ್ ಮೇಲೆ ಪ್ರೀತಿ ಇದೆ ಅಂತ ಗೊತ್ತಾಗದ್ ನಿಮ್ಗೆ? ಮನೋಜ್, ನನ್ ಬಗ್ಗೆ ಸ್ವಲ್ಪನೂ ಕೇರ್ ಇಲ್ಲ ಅಲ್ವಾ ನೀವು?
ಅಯ್ಯೋ ಅಯ್ಯೋ ಅಯ್ಯೋ, ನಿಮಗೇನ್ ಕೇಳ್ಬೇಕಾ? ಸರಿ ಬಿಡು. ಏನು ತಿಂದ?
ನೀವು ಮೊದ್ಲಿನ ಹಾಗೆ ನನ್ ಜೊತೆಗೆ ಮಾತಾಡ್ತಿಲ್ಲ, ಕೇರ್ ಮಾಡ್ತಿಲ್ಲ. ನಾನು ಎಷ್ಟೋ ನನ್ನ ಸಮಾಧಾನ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ಆದ್ರೆ ಇದು ಹೀಗೆ ಮುಂದುವರೆದ್ರೆ ಬೇರೆನೆ ತೀರ್ಮಾನ ತಗೋಬೇಕಾಗುತ್ತೆ.
ಏನು
ಗೊತ್ತಿಲ್ಲ, ಈ ರೀತಿ ನನ್ ಕೈಲಿ ತುಂಬಾ ದಿನ ವೇಟ್ ಮಾಡ್ತಾ ಇರೋದಕ್ಕಾಗಲ್ಲ ಮನೋಜ್. ನಾನ್ ಮುಖ್ಯ ಅಲ್ಲ, ನನ್ ತಾಯಿ ಮಾತೆ ನನಗೆ ಇಂಪಾರ್ಟೆಂಟ್ ಅನ್ನೋ ಹಾಗೆ ನೀವು ನಡ್ಕೋತಿದ್ರೆ ನಾನ್ ಮಾತ್ರ ನಿಮಗೆ ಕೇರ್ ಮಾಡ್ಕೊಂಡು ನನ್ನಿಂದ ಇರೋದಕ್ಕಾಗಲ್ಲ. ನಾನ್ ಯಾವ ನಿರ್ಧಾರ ಬೇಕಾದ್ರೂ ತಗೋತೀನಿ.
ಅಯ್ಯೋ, ಇದೇನಿದು ಡೈರೆಕ್ಟ್ ವಾರ್ನಿಂಗ್ ಕೊಡ್ತಿದ್ದಾಳೆ. ಒಂದಿನ ಲೆಟರ್ ಬರ್ದಿಟ್ಟು ಅವನ ಜೊತೆ ಓಡೋದ್ಲು. ಏ ಒಂದ್ ವರ್ಷ ರೋಹಿಣಿ ಹಂಗೆಲ್ಲ ಮಾಡಲ್ಲ. ಸೂರ್ಯ
ನಿಂದು ಎರಡನೇದು ಓಪನ್ ಮಾಡ್ಬಿಟ್ಟಿಯಲ್ಲ ಅಬ್ನೇ.
ನಾವು ಶಿವನೇ,
ನಾವು ಶಿವ.
ಓ, ಏನು ಜೀವನನೋ ಇದು. ಮದ್ವೆ ಆಗೋಕ್ಕೂ ಮುಂಚೆ ಯಾವಾಗಪ್ಪ ಮದ್ವೆ ಆಗ್ತೀನಿ ಅನ್ನೋ ಕ್ಯೂರಿಯಾಸಿಟಿ. ಅದೇ ಮದ್ವೆ ಆದ್ಮೇಲೆ ಈ ಬಡ್ಡಿ ಮಗನ್ ಯಾಕಾರ ಮದ್ವೆ ಆದ್ನೋ ಅಂತ ಚಿಂತೆ. ಎಲ್ಲ ಅವಳೇ ಡಿಸೈಡ್ ಮಾಡ್ತಾಳೆ, ನನ್ಗೆ ಇನ್ಫಾರ್ಮೇಶನ್ ಮಾತ್ರ ಕೊಡ್ತಾಳೆ. ಎಲ್ಲ ನನ್ ತಪ್ಪೆ. ಅವಳು ಓಡೋಗ್ ಮದ್ವೆ ಆಗೋಣ ಅಂದಿದ ತಕ್ಷಣ ನಾನು ಬಸವಂತ ಅಂದ್ಬಿಟ್ಟು ತಾಳಿ ಕಟ್ಟಿದ್ದಕ್ಕೆ ನನಗೆ ಆಗ್ಬೇಕಾಗಿದೆ ಇದು.
ಆ ಪೊಲೀಸ್ ಸರಿ ಇಲ್ಲ, ದೂತ ಪುತ್ರ ದುರ್ಯೋಧನನ್ ತುಂಡು, ಅವನ್ ಜೊತೆ ನಮ್ ಕನಕ ಚೆನ್ನಾಗಿರೋದಿಲ್ಲ ಅಂತ ನಾನು ಹೇಳಿದ್ದಕ್ಕೆ ನಾನ್ ಕೆಟ್ಟವನಾಗ್ಬಿಟ್ಟೆ ಅಲ್ವಾ?
ಎಲ್ಲ ಹೆಂಡತಿರು ಗಂಡ ಕೆಟ್ಟವನಾಗೆ ಕಾಣಿಸ್ತಾನೆ. ಏನು ಜೀವನನೋ ಇದು.
ಏ, ಯಾಕೋ ಒಬ್ಬೊಬ್ರೇ ಮಾತಾಡ್ಕೊತಿದ್ದೀರಾ?
ಆ ನೀನ್ ತಾನೇ ಯಾರ ಜೊತೆ ಮಾತಾಡ್ತಿದ್ಯಪ್ಪ?
ಸರಿ ಸರಿ ಸರಿ, ಆಯ್ತು ಆಯ್ತು ಬಿಡಪ್ಪ, ಆಯ್ತು.
ಒಬ್ಬ ಹೆಂಡತಿ ಜೊತೆ ಮಾತಾಡ್ದೆ ತುಂಬಾ ದಿನ ಹಂಗೆ ಇದ್ಬಿಟ್ಟ.
ಯಾರು ನೀನಾ?
ಏ ನಾನಲ್ಲ ಕಣ, ಯಾರೋ ಒಬ್ಬ. ಆಮೇಲೆ ಅವಳು ಸ್ವಲ್ಪ ದಿನ ನೋಡಿ ಆ ನಗರದ ಪೇಟೆ ನಾಗರಾಜನ್ ಜೊತೆ ನಗರನೇ ಬಿಟ್ಟು ಹೋಗ್ಬಿಟ್ಲಂತೆ. ಅಯ್ಯೋ, ಹಿಂಗೇನಾಗುತ್ತೇನೋ? ಖಂಡಿತ ಆಗತ್ತೆ.
ನಿಮ್ ಹಾಗೆ ಅರುಣ್ ಅವರು ಒಳ್ಳೆಯವ್ರೆ ಬಾಬಾ.
ಆಮೇಲೆ
ನಾನು ಅವ್ರನ್ನ ನೋಡಿದ ತಕ್ಷಣ ಲವ್ ಮಾಡಿಲ್ಲ ಬಾಬಾ. ಅವ್ರ ಜೊತೆ ಸ್ವಲ್ಪ ಟ್ರಾವೆಲ್ ಮಾಡಿದ್ಮೇಲೆ ಅವ್ರು ಏನು ಅಂತ ತಿಳ್ಕೊಂಡು ನಾನು ಅವ್ರನ್ನ ಇಷ್ಟಪಟ್ಟಿದ್ದು. ಅವ್ರ ಕೆಲಸದಲ್ಲಿ ಕರೆಕ್ಟ್ ಆಗಿರ್ತಾರೆ.
ಹಾಗಾದ್ರೆ ನಾವೆಲ್ಲ ಕೆಲಸದಲ್ಲಿ ಕರೆಕ್ಟ್ ಆಗಿಲ್ಲ ಅಂತ ಹೇಳ್ತಾ ಇದೀಯಾ?
ಅರುಣು ಅಮ್ಮ ಮತ್ತೆ ಮಂಜುನ ತುಂಬಾ ಚೆನ್ನಾಗಿ ನೋಡ್ಕೋತಾರೆ.
ಓಹೋ, ನಾನು ಹೋಗೋ ಚೆನ್ನಾಗಿ ಹುಡ್ಕೋತಲ್ಲ ಅಲ್ವಾ? ನನ್ನನ್ನ ಅರುಣ ಜೊತೆ ಹೋಲಿಕೆ ಮಾಡ್ತಾ ಇದೀಯಾ ಅಂತಂದ್ರೆ ನಾನು ಒಳ್ಳೆಯವನಲ್ಲ ಅಂತ ಅರ್ಥ. ಒಬ್ಬರನ್ನ ಪ್ರೀತಿ ಮಾಡ್ಬೇಕು ಅಂತ ಮನಸ್ಸು ಮಾಡ್ಬಿಟ್ಮೇಲೆ ಅವ್ರು ಕೆಟ್ಟವರೇ ಆಗಿದ್ರು ನಮ್ ಕಣ್ಣಿಗೆ ಒಳ್ಳೆಯವರ ಕಾಣಿಸ್ತಾರೆ. ಈಗ ಏನ್ ಮಾಡ್ಬೇಕು ಅಂತಿದ್ಯಾ?
ನನ್ನ ಆಯ್ಕೆ ತಪ್ಪಾಗಿದೆ ಅಂತ ನಂಗೆ ಅನ್ನಿಸ್ತಿಲ್ಲ ಬಾಬಾ.